ದಿನ ಜನ್ನತ್ ನಗರದ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಒಂದು ಅಹಿತಕರ ಘಟನೆ ಪುಟ್ಟ ಬಾಲಕರಿಂದ ಆಗಿದೆ. ತಿಳಿದು ತಿಳಿಯದೆ ಇಂತಹದ್ದು ಒಂದು ತಪ್ಪಾಗಿರೋದ್ರಿಂದ ಇಡೀ ಸಾಗರದ ಮುಸ್ಲಿಂ ಸಮಾಜವನ್ನ ಎಲ್ಲ ರೀತಿಯಿಂದ ಪರಿಶೀಲನೆ ಮಾಡಿದಾಗ ಇಂಥ ತಪ್ಪು ನಮ್ಮೂರಲ್ಲಿ ಆಗಬಾರ್ದಿತ್ತು, ಆಗಿದೆ. ಆದ್ರಿಂದ ಸಾಗರದ ಇಡೀ ಮುಖಂಡರು ಇದಕ್ಕೆ ವಿಷಾದವನ್ನ ವ್ಯಕ್ತಪಡಿಸ್ತೇವೆ. ಕಾರಣ, ಮುಂದಿನ ದಿನದಲ್ಲಿ ನಮ್ಮ ಸಾಗರ ಒಂದು ಶಾಂತಿ ರೀತಿಯಿಂದ ಬಾಳ್ಯ ಮಾಡುವಂತ ಸಾಗರ. ಇಂಥ ಸಾಗರದಲ್ಲಿ ಯಾವುದೇ ರೀತಿ ಘಟನೆ ಆಗದೆ ರೀತಿಯಿಂದ ನಮ್ಮ ಮುಸ್ಲಿಂ ಸಮಾಜವನ್ನು ನಾವು ಬಹಳ ರೀತಿಯಿಂದ ಕಾಪಾಡ್ಕೊಂಡು ಹೋಗಿದ್ದೀವಿ, ಮುಂದೆನೂ ಹೋಗ್ತೀವಿ ಅನ್ನುವಂಥ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರು ಸೇರಿ, ಎಲ್ಲ ಸಮಾಜದ ಮುಖಂಡರು ಸೇರಿ ನಾವು ಪರಸ್ಪರ ಕುತ್ಕೊಂಡು ಈ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಶಾಂತಿ ರೀತಿಯಿಂದ ನಾವು ಬಾಳ್ಯ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗಿರುವಂತಕ್ಕೆ ಮರ್ತಿ ನಾವು ಒಂದಾಗಿ ಬಾಳ್ಯ ಮಾಡಬೇಕು ಅಂತ ಹೇಳಿ ನಮ್ಮ ಮುಸ್ಲಿಂ ಸಮಾಜದಿಂದ ನಾವು ಕೋರುತ್ತೇವೆ.